ದೇವರು ದೇವರು ಎಲ್ಲದನ ಹತ್ತಿಕೊಂಡು ಅನ್ನೋದನ್ನು ನಾವೆಲ್ಲ ದೇವ್ರು ನಮ್ಮನ್ನು ನೋಡ್ತಾನೇನು, ದೇವ್ರು ನಮಗೆ ಅಂದ ಕೇಳ್ತಾನೇನು ಏನ್ರಿ? ಯಾ ದೇವ್ರ ಯಾ ದಿಂಡ್ರ ಹತ್ತಿಕೊಂಡು ಅದನ್ನ ಹೆಡ ಕಾರಿಸ್ಕೊಂಡು ಅಂತ ತಿರುಗಾಡ್ತಿರ್ತಾರಲ್ಲ ಏನ್ರಿ? ನಾವೊಂದು ಪ್ರತ್ಯಕ್ಷ ನೋಡಿದ ಒಂದು ಘಟನೆ ಹೇಳ್ತೀನಿ ನಾನು ನಿಮಗೆ, ಲಕ್ಷ್ಯ ಕೊಡ್ರಿ. ನಮ್ಮಲ್ಲಿ ಒಂದು ಸಣ್ಣ ಹಳಿಕೇಡ ತಗೊಂಡು ಊರು ಬರ್ತದೆ ನಮ್ಮ ಭಾಗದಾಗ, ಬೀದರ್ ಜಿಲ್ಲಾದಾಗ ಒಂದು ಊರು ಅದು, ಸಣ್ಣ ಊರು. ಆ ಊರು ಒಳಗೆ ಊರು ಹೊರಗಿಂದ ಒಂದು ಗಾಣಗಾಪುರ ದತ್ತಾತ್ರೇಯನ ಗುಡಿ ಅದ, ದತ್ತನ ಗುಡಿ ಅದ. ಯಾವಾಗಿಂದ ದತ್ತನ ಗುಡಿ ಅದ, ನಾ ಅಲ್ಲಿ ಜಾತ್ರೆ ಮಾಡ್ತಾರ. ದೀಪಾವಳಿ ಪಾಡ್ಯ ದಿವಸ ಜಾತ್ರೆ ನಡೀತದ. ಜಾತ್ರೆ ಹೆಂಗೆ ನಡೀತದ ಅಂತಕೊಂಡು ಕೇಳಿದ್ರೆ, ನಾವು ನೀವೆಲ್ಲ ಏನು ಜಾತ್ರೆ ಮಾಡ್ತೀವಲ್ಲ, ಮೂರ್ತಿ ಪಲ್ಲಕ್ಕಿಗೆ ಇಟ್ಕೊಂಡು ಮೆರವಣಿಗೆ ಮಾಡಿ ಏನ್ರಿ ತೇರು ಎಳ್ದು ಹಿಂಗೆಲ್ಲ ಜಾತ್ರೆ ಮಾಡ್ತಿರ್ತಾರಲ್ಲ, ಹಂಗೆ ಮಾಡಲ್ಲ ಅಲ್ಲಿ. ಅಲ್ಲಿ ಜಾತ್ರೆ ಹೆಂಗೆ ಮಾಡ್ತಾರ ಅಂತಕೊಂಡ ಕೇಳಿದ್ರೆ, ಆ ದತ್ತನ ಗುಡಿ ಎದುರಿಗೆ ಒಂದು ರಂಜುಣಿಗೆ ಅದ. ಅದು ರಂಜುಣಿಗೆ ಎಷ್ಟು ಕೊಡ ನೀರು ಹಿಡಿತದ ಅಂತಂದ್ರೆ, ಬಾಳೆ ಬಾಳದ್ರ ಒಂದು ಏಳೆಂಟು ಕೊಡ ನೀರು ಹಿಡಿತಕ್ಕಂಥ ರಂಜುಣಿಗೆ, ಏಳೆಂಟು ಕೊಡ ನೀರು ಹಿಡಿತಕ್ಕಂಥ ರಂಜುಣಿಗೆ. ಹಾಗಾದ್ರೆ ಇವ್ರು ಜಾತ್ರೆ ಏನು ಮಾಡ್ತಾರ ಅಂತಕೊಂಡು ಕೇಳಿದ್ರೆ, ಆ ದೀಪಾವಳಿ ಪಾಡ್ಯ ದಿವಸ ಬೆಳಿಗ್ಗೆ ಆರು ಗಂಟೆದಿಂದ ಸಂಜೆವರೆಗೂ ಇಡೀ ಊರೊಳಗಿಂದ ಇರ್ತಕ್ಕಂಥ ಹೆಣ್ಣಿರಲಿ ಗಂಡಿರಲಿ ಏನ್ರಿ ಯಾವ ಜಾತಿ ಕುಲ ಅನ್ನತಕ್ಕಂಥ ಏನಿಲ್ಲ, ಐಗೋಳು ಹಿಡ್ಕೊಂಡು ಇನ್ನಿತರ ಜಾತಿಯವರು ಎಲ್ಲರೂ ಒಂದು ಕೊಡ ನೀರು ಹಾಕ್ತಾರ ಅಲ್ಲಿ. ಎಲ್ಲಿ? ಆ ರಂಜುಣಿಗೆ. ಇಡೀ ಊರಿನ ಜನ ಒಂದು ಸಣ್ಣ ಮಕ್ಕಳನ್ನ ಹಿಡ್ಕೊಂಡು ವಯಸ್ಸಾದ ಮುದುಕುರ್ತಾನ, ಜಂಗಮರನ್ನ ಹಿಡ್ಕೊಂಡಂದ ಇನ್ನಿತರ ಜಾತಿಯವ್ರ ತನನು ಎಲ್ಲರೂ ಒಂದು ಕೊಡ ನೀರು ಹಾಕ್ತಾರೆ. ಯಾರು ನೀರು ಹಾಕಿದ್ರು ರಂಜುಣಿಗೆ ತುಂಬಲ್ಲ. ಅದು ಏಟ್ ಹಿಡಿತದ, ಬಾಳದ್ರೆ ಏಳು ಬೇಡ ಎಂಟು ಕೊಡ ನೀರು ಹಿಡಿತಕ್ಕಂಥ ರಂಜುಣಿಗೆ. ಎಂಟು ಕೊಡ ನೀರು ಹಿಡಿತಕ್ಕಂಥ ರಂಜುಣಿಗೆ ಅದು ಏನು ಮಾಡ್ತದ ಅಂತ ಕೇಳಿದ್ರೆ, ಯಾರು ಎಷ್ಟು ಸಾವಿರ ಜನ ನೀರು ಹಾಕಿದ್ರು ರಂಜುಣಿಗೆ ತುಂಬಲ್ಲ. ಅದ್ರಾಗ ಸಾಕ್ಷಾತ್ ಗಾಣಗಾಪುರದ ದತ್ತಾತ್ರೇಯನೇ ಯಾರ್ದೋ ಒಂದು ರೂಪದಾಗಿಂದ ಬಂದು ಒಂದು ಕೊಡ ನೀರು ಹಾಕಿದಾಗ ಮಾತ್ರ ಇವತ್ತಿನ ತನ್ನ ರಂಜುಣಿಗೆ ತುಂಬುತ್ತಾ, ಎಲ್ಲಾರು ತುಂಬಲ್ಲ ಏನ್ರಿ? ಇಲ್ಲಾಂದ್ರೆ ತುಂಬಂಗಿಲ್ಲ. ಮ ನೀವು ಹೆಂಗೆ ನೋಡಿದ್ರಿ ಎತ್ತುಕೊಂಡು ಕೇಳಿದ್ರೆ, ನಮ್ಮಲ್ಲಿ ಇಲ್ಲಿ ಸಿಂದಗಿ ತಾಲೂಕಿನೊಳಗೆ ಯರಗಲ್ ಹತ್ಕೊಂಡು ಬರ್ತದೆ ಒಂದು ಊರು. ಸಿಂದಗಿ ತಾಲೂಕಿನಾಗ ಯರಗಲ್ ಹತ್ಕೊಂಡು ಬರ್ತದೆ. ಅಲ್ಲಿ ಒಬ್ಬಂದ ಪಿ ಎಸ್ ಐ ಆ ಊರಿಗೆಂದ ಡ್ಯೂಟಿಗಿದ್ದ, ಅದೇ ಸ್ಟೇಷನ್ಗಿದ್ದ, ಊರು ಸ್ಟೇಷನ್ಗಿದ್ದ. ಯಾರು ಅಂದರು, ಏ ನಿಮ್ಮ ಜನ್ಮಸ್ಥಳ ಹಿಂಗೆಲ್ಲ ಕೇಳ್ತಿರ್ತಾನೆ ಈಗ ಬಂದಾಗಂದ, ಮ ಹುಟ್ಟಿದ ಊರು ಯಾವ್ದ್ರಿಯಪ್ಪ, ಮಠಕ್ಕಾಗಿದೆ ಅವ್ರ ಅಂತಂದ್ರೆ, ಮಠಕ್ಕಾಗಿದೆ ಅಂತ ಗಡಿ ಕೊಡುವಪ್ಪ. ಮತ್ತು ಹುಟ್ಟಿದ ಊರು ಅಂತಂದ್ರೆ ಇಲ್ಲೇ ಸಿಂದಗಿ ತಾಲೂಕಿನೊಳಗೆ ಕನ್ನೊಳ್ಳಿ ಎತ್ತಿಕೊಂಡು ಅಲ್ಲಿ ಹುಟ್ಟಿ ಜನ್ಮಸ್ಥಳ, ಅಲ್ಲಿನೂ ಮಠ ಇದೆ, ಅಲ್ಲಿನೂ ಆಶ್ರಮ ಇದೆ ಎತ್ತಿಕೊಂಡು ಹಿಂಗೆಲ್ಲ ಹೇಳೋದ್ರಿಂದ ಅವ ಸಿಂದಗಿ ತಾಲೂಕಿನ ಅನ್ನೋದು ಊರು ಮಂದಿಗೆಲ್ಲ ಗೊತ್ತಿತ್ತಲ್ಲ, ಯಾರೋ ಹೇಳ್ಯಾರ ಅವನಿಗೆ, ಏ ಹಿಂಗ್ರಿ ಅವ್ರು ಹುಟ್ಟಿದವ್ರು ನಿಮ್ಮ ನಿಮ್ಮ ತಾಲೂಕಿ ಅತ್ತ, ಅಲ್ಲೇ ಕನ್ನೊಳ್ಳಿ ಎತ್ಕೊಂಡು ಬರ್ತದತ್ತ, ಅಲ್ಲಿ ಅಲ್ಲಿಯವರೇ ಮುತ್ತೇವ್ರ ಅಂದ ನಮ್ಮಲ್ಲಿ ಪ್ರವಚನಕ್ಕೆ ಬಂದಾರ ಎತ್ಕೊಂಡು ಹೇಳ್ಯಾರ ಒಬ್ರಿಕೊಬ್ರು. ಪಾಪ ಒಂದು ದಿವಸ ಅಂದ ಬೆಟ್ಟಿಗೆ ಬಂದ, ಒಂದು ದಿವಸ ಪ್ರವಚನ ಕೇಳ್ದ. ಅವನ ಮನಸ್ಸಿಗೆ ಏನು ತಿಳಿತು ಏನಿಲ್ಲ, ಒಂದು ತಿಂಗಳ ತನ ಒಟ್ಟು ತಪ್ಪಲಾರ್ದಂಗೆ ದಿನ ಎಟ್ಟಾಗ ಡ್ಯೂಟಿ ಇರ್ಲಕ್ಕ ಪುರಾಣ ಟೈಮ್ಗೆ ಅಂತ ಬಂದು ಪ್ರವಚನ ಕೇಳಿ ಮ ಹೋಗವ ತನ್ನ ಡ್ಯೂಟಿಗೆ.
ಕೊನೆ ದಿವಸ ಅಲ್ಲಿ ಏನಿತ್ತಲ್ಲ ಜಾತ್ರೆ ಹೇಳಿದ್ನಲ್ಲ, ಪ್ರತಿಯೊಂದು ಜಾತಿ ಧರ್ಮದವ್ರು ಎಲ್ಲರೊಂದು ಕೂಡ ನೀರು ಹಾಕ್ಬೇಕಂತ ಅನ್ನೋದು ಹೇಳಿದ್ನಲ್ಲ. ಅವಾಗ ಅವ ಪಿ ಎಸ್ ಐ ನೋಡ್ರಿ, ತಾನು ಮಾಡೋದು ಡ್ಯೂಟಿ ಪಿ ಎಸ್ ಐ ನೌಕರಿ, ಅವನು ಬಲ್ಲಿ ಭಕ್ತಿ ಅಂತದ ತಿಳ್ಕೊಂಡು ಕೇಳಿದ್ರ ನನಗೆ ಬಂದು ಕೇಳ್ದ ಅಪ್ಪರು ಒಂದೆ ಅಂದ, ಏನಪ್ಪ ಅಂದೆ. ಇಲ್ಲ ನನಗೊಂದು ಆಸೆ ಆಗ್ಯದ್ರಿ ಅಂದ. ಏನು ಆಸೆ ಆಗ್ಯದ ಅಂದಿವಿ. ಏನಿಲ್ಲ, ದತ್ತನ ಗುಡಿ ಎದುರಿಗೆ ಇಡೀ ಊರಾಗಿನ ಜನ ಯಾರು ನೀರು ಹಾಕಿದ್ರು ಅದು ರಂಜಣಿಗೆ ತುಂಬಂಗಿಲ್ಲ, ಸಾಕ್ಷಾತ್ ಗಾಣಗಾಪುರ ದತ್ತಾತ್ರೇಯನೇ ಯಾವುದೋ ಒಂದು ರೂಪದೊಳಗೆ ಅಂದ ಬಂದು ಆ ಒಂದು ಕೂಡ ನೀರು ಹಾಕಿದಾಗ ತುಂಬುತ್ತದ ತಿಳ್ಕೊಂಡು ಹೇಳ್ತಾರಲ್ಲ, ಅಂಥ ಸಾಕ್ಷಾತ್ ಗಾಣಗಾಪುರ ದತ್ತಾತ್ರೇಯನೇ ಇಲ್ಲಿ ಬರ್ತಾನ ತಂದಾಗ ನಾ ಏನು ಒಂದು ಕೆಲಸ ಮಾಡ್ತೀನಿ ಅಂದ್ರೆ ಹೋಗಿ ಗುಡಿ ಮಗ್ಗಲಿಂದ ಮಡ್ಯಾಗ ನಿಂದಿರ್ತೀನಿ, ಆ ರಂಜುಣಿಗೆ ಮಗ್ಗಲು ಯಾರ್ಯಾಕೆ ನೀರು ಹಾಕಲ್ರಕ್ಕ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ಅಂದ್ರೆ ಅದ್ರಾಗ ಒಬ್ಬರೇ ಗಾಣಗಾಪುರ ದತ್ತಾತ್ರೇಯ ಇರ್ತಾನಲ್ಲ, ಸಾಕ್ಷಾತ್ ದತ್ತನ ದರ್ಶನ ಆದಂಗೆ ಹಾಕದ, ಅದಕ್ಕೆ ನಾವು ಹೋಗಿ ನಿಂದಿರ್ತೀನಿ ರೀ ಅಂತಂದಾಗ ಯಾರು ಬೇಡ ಅಂತಾರಪ್ಪ ನಿಂದ್ರ ಹತ್ತಿಕೊಂಡಿವಿ. ಒಳ್ಳೇದು ಮಾಡೋರಿಗೆ ಅಂದ್ರೆ ಯಾರು ಬೇಡ ಅಂತಾರ್ರಿ? ಈ ಪ್ರವಚನ ಕೇಳಕ್ಕೆ ಹೋಗ್ತೀವಿ ಅಂದ್ರೆ ಮನೆಗೆ ಬೇಡ ಅಂತಂದ್ರೆ ಅದರಂಥ ಮೂರ್ಖನೇ ಜಗತ್ತಿನಾಗ ಯಾರು ಇಲ್ಲ ಏನ್ರಿ? ಒಳ್ಳೇದಕ್ಕೆ ಧರ್ಮ ಕಾರ್ಯಕ್ಕೆ, ಭಗವಂತನ ಧ್ಯಾನಕ್ಕೆ, ಪರಮಾತ್ಮನ ದರ್ಶನಕ್ಕೆ, ದೇವ್ರ ದರ್ಶನಕ್ಕೆ ಅಂದ್ರೆ ಹೋಗಬೇಡ ಬ್ಯಾಡ ಹತ್ತುಕೊಂಡಂತಕ್ಕಂಥವ್ರು ಯಾರು ಇಲ್ಲಿ ಭೂಮಿ ಮೇಲೆ. ನಾಂದೆ ಯಾರು ಬೇಡ ಅಂತಾರಪ್ಪ, ಆಯ್ತು ನಿಂತ್ಕೋ ತಿಳ್ಕೊಂಡಂದು ಹೇಳ್ದೆ. ಅವ ಏನು ಮಾಡ್ದ, ಮರುದಿವ್ಸ ಬೆಳಗ್ಗೆ ಐದೂವರೆ ಐದು ಗಂಟೆಗೆ ಎದ್ದಾನ, ಸ್ನಾನ ಗೀನ ಮಾಡ್ಕೊಂಡು ಒಂದು ಬಿಳಿ ಲುಂಗಿ, ಮೈ ಮಗ ಒಂದು ಬಿಳಿ ಟ್ಯಾವೆಲ್ ಹಾಕ್ಕೊಂಡು, ಅವನು ಲಿಂಗಾಯತ್ ಮನುಷ್ಯ, ಕೊರಳಾಗ ಅಂದ ಲಿಂಗ ರುದ್ರಾಕ್ಷಿ ಎಲ್ಲಾನು ಕುಡ್ದು ಎತ್ತು. ಯಾವಾಗಿಂದ ಹೋಗಿ ರಂಜುಣಿ ಮಗ ನಿಂದಿರ್ಬೇಕಲ್ಲ, ಮನ್ಯಾಗಂದ ಹೆಂಡತಿಗೆ ಅಂದ ನೋಡ ನಾ ಹಿಂಗೆ ಹೋಗಿ ಅಂದ ಅಲ್ಲಿ ನಿಂದಿರ್ಲಕತ್ತೀನಿ, ಯಾರ್ಯಾಕೆ ಬರ್ಲಕ್ಕ ಅವ್ರಿಗೆ ನಮಸ್ಕಾರ ಮಾಡ್ತೀನಿ, ಅದ್ರಾಗ ಒಬ್ಬರು ಗಾಣಗಾಪುರ ದತ್ತಾತ್ರೇಯ ಇರ್ತಾನಲ್ಲ, ದತ್ತನ ದರ್ಶನ ಆದಂಗೆ ಹಾಕದ, ಅದಕ್ಕೆ ನೀ ಆ ಕಡೆ ಗುಡಿ ಕಡೆ ಬರಿಬೇಡ ಅಂದ. ಆಯ್ತು ಬಿಡ್ರಿ ನಾಯಕ್ ಬರ್ಲಿ ತಿಳ್ಕೊಳೋದು. ಪಾಪ ಹೆಣ್ಮಗಳು ಮನ್ಯಾಗಂದ ಉಳ್ಕೊಂಡ್ಲು. ಇವ ಹೋಗಿ ನಿಂತ ಏನ್ರಿ, ಎಲ್ಲರೂ ನೀರು ತಂದು ಹಾಕೋರು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡೋ. ಒಂದು ಕೀಟ ಕೂಸ ತನ್ನ ತನಗೆ ಎತ್ತಟ್ಟು ಒಂದು ತಂಬಿಗೆ ತೊಗೊಂಡು ಬಂದು ನೀರು ಹಾಕಿದ್ರು ಆ ಕೂಸಿ ನಮಸ್ಕಾರ ಮಾಡವ. ಯಾರು ಬಂದರು ಹಿಂಗೆ ನಮಸ್ಕಾರ ಮಾಡವ. ಹತ್ತು ಗಂಟೆ ಆಯಿತು, ಹದಿನ ಹನ್ನೆರಡು ಗಂಟೆ ಆಯಿತು, ಏನ್ರಿ ಮೂರು ಗಂಟೆ ಆಯಿತು, ರಂಜೋಣಿಗೆನೆ ತುಂಬಲಿಲ್ಲ. ಇವ ಅಪ್ಪಿ ತಪ್ಪಿ ಅಂದ ಎದಕರ ಹೋಗ್ಬೇಕತ್ತುಕೊಂಡಂದ್ರೂ ಕೂಡ ಆಗಲ್ಲ. ಯಾಕ ಅಪ್ಪಿ ತಪ್ಪಿನ ಆ ಕಡೆ ಹೋದ ಈ ಕಡೆ ದತ್ತು ಬಂದ ನೀರು ಹಾಕಿದ್ರೆ ಹಂಗ ಅವನಿಗೆ ಇರುವುದಿಲ್ರಿ. ಅದಕ್ಕೆ ಅವ ಎಲ್ಲಿನೂ ಕೂಡ ಅಳಿಗಾಡ್ಲಿಲ್ಲ. ಎಟ್ಟ್ಯಾಗ ತ್ರಾಸಾಗಲಕ್ಕ ಕಾಲು ಬಾವು ಬಂದು ಅಂದರೂ ಕೂಡ ಆ ಜಾಗ ಬಿಟ್ಟು ಅಳಿಗಾಡ್ಲಿಲ್ಲ. ಎಲ್ಲರಿಗೂ ಕೂಡ ನಮಸ್ಕಾರ ಮಾಡಕತ್ತ. ಕೊನೆಗೆ ಅಂದ ನಾಲ್ಕು ಗಂಟೆ ಆಗಿತ್ತು. ಇವನು ಹೆಂಡತಿ ಒಂದು ಕೂಡ ನೀರು ತೊಗೊಂಡು ಬಂದ್ಲು. ಯಾರು ಹೆಂಡತಿ? ಪಿ ಎಸ್ ಐನ ಹೆಂಡತಿ. ಇವ ಹಿಂಗೆ ನೋಡ್ದ ಸಿಟ್ಟು ಬಂತಿದ್ದ, ಬರಬೇಡ ಅಂತ ನೀನು ಮತ್ತೆ ಬಂದಾಳ ನಿಂಗೆ ಏನು ಮಾಡ್ಬೇಕು ಈಗಾಕಿ? ಮತ್ತೆ ಹೆಣ್ತಳೇನೋ ನಮಸ್ಕಾರ ಮಾಡ್ಬೇಕನ್ ಮಾಡಬಾರ್ದ? ಅದು ಅವನಿಗೆ ಚಿಂತೆ. ನಮಸ್ಕಾರ ಮಾಡ್ಬೇಕ ಬಿಡ್ಬೇಕ? ಹೆಂಡತಿಗೆ ಹ್ಯಾಂಗೆ ಕಾಲು ಬೀಳೋದ್ರಿ? ಅಲ್ಲ ಈಗ ಬೀಳಕತ್ತಾರ ಅದು ಮತ್ತೆ ಬೇರೆ, ಮೊದಲಿಂದ ಹೇಳ್ತೀನಿ. ಗುಮ್ಮಲಕತ್ತಾರ ಈಗ ಹೆಂಡ್ರು. ಏನ್ರಿ ನಿನ್ನೆ ಒಂದು ನಿಮ್ಮ ಊರಾಗ ಓಡ್ ಹೊಂಟಿತ್ತು, ಬಚಾವ್ ಬಚಾವ್ ಹತ್ತಿತ್ತು, ಕಾಯ್ ರೇ ಕಾಯ್ದಲ್ಲ ಅಂದೇನೆ. ಅದಕ್ಕೊಂಡು ಹೆಣ್ತಿ ಓಡ್ಲಕತ್ತಾಳ ಮುತ್ಯ ಅಂದ.
ಈಗೇನು ಅವಾಗಿನಾಗಂದ ನಮಸ್ಕಾರ ಚಮತ್ಕಾರ ಅವೇನು ಉಳ್ದಿಲ್ಲ ಈಗ. ಏನ್ರಿ ಪಾಪ ಇವ ಅಂದ ಇದಕ್ಕೆ ಬ್ರಹ್ಮಣ ತಿಳಿನ ಮಾತು ಬಂದಳ ಅಂತ ತಗೊಂಡು ಸಿಟ್ಟಿಗದು ಕಣ್ಣು ಕೆಂಪು ಮಾಡ್ಕೊಂಡು ಆಕೆ ಸಮೀಪ ಬಂದಂಗೆ ನೀನು ಬ್ರಹ್ಮಣ ತಿಳಿನಿಲ್ಲ, ಯಾಕೆ ಬಂದೀನಿ? ಅಯ್ಯ ಇಡೀ ಊರೇ ಬಂದದ, ನಾ ಯಾಕೆ ಬರಬಾರ್ದು ಅಂದ್ರೆ ಊರಿಗೆ ಬೇಕಾಗ ದೇವ್ರ ನನಗೆ ಬ್ಯಾಡಾಗೆ ನಮ್ಮ ಈಕಿ ಜಗಳ ತೆಗ್ಲಾಕತ್ತಿ ಅಂದ ನಿನಗೆ ಇಲ್ಲೇನೋ ಅನ್ನಂಗಿಲ್ಲ, ನೀ ನಡಿ ಮನಿ ಮಾಡ್ತೀನಿ ಬಾಸ್ತಾನೆ ನಾನು. ನಿನಗೆ ಇಲ್ಲಿ ಮಂದ್ಯಾಗ ಮರ್ಯಾದೆ ಕಳೀತಾಳ. ಅದಕ್ಕೆ ಇದು ಇದು ನಿನಗೆ ನಿನಗೆ ಇಲ್ಲಿ ಮಾಡಲ್ಲ ನೀನು ನಡಿನಿ. ಅಯ್ಯ ಬಾ, ಏನು ಮಾಡಾಕೆ ಆಕೆ ಹೆಣ್ಣು ಈಗ ಏನು ಮೇಳಿಲ್ಲ ಈಗ ಯಾಕ್ರಿ? ಹಾಂ, ಈಗೇನು ಗಂಡನ ಮಾತು ಕೇಳಬೇಕು ಮಾಡ್ಬೇಕು ಅನ್ನೋಂಥದ್ದು ಏನಿಲ್ಲ. ಯಾರು ಕೇಳ್ತಾರೆ ಈಗೆಲ್ಲದು ಹೋಗ್ಯದ. ಮೊದಲನೇಂದ ಗಂಡ ಗಂಡ ಅಂದ್ರೆ ದೇವ್ರ, ಗಂಡ ಅಂದ್ರೆ ಸರ್ವಸ್ವ, ಗಂಡ ಅಂದ್ರೆ ನನ್ನ ಸೌಭಾಗ್ಯ, ಹಿಂಗೆಲ್ಲ ಅವಾಗ ಅಂತಿದ್ರು. ಈಗ ಇಲ್ಲಿಗ ಅವಾಗ ಎಲ್ಲಿ ಯಾರು ಒಬ್ರು ಹೆಸರಿಟ್ಟು ಕರೆದಿದ್ದು ಕೇಳಿರೇನು ನೀವು? ಅವಾಗ ಎಷ್ಟೋ ಮಂದಿಗೆ ಅಂದಾಗ ಗಂಡನ ಹೆಸರು ಹೇಳ, ಅಯ್ಯೋ ಅಲ್ಲವ ನನ್ನ ಆಚೆಗೆ ಬರ್ತಂತೆ ಅಂತಿದ್ರು. ಎಷ್ಟೋ ಹೊತ್ತಿನ ಮ್ಯಾಗಂದ ಹೇಳ್ತಿದ್ರು. ಈಗ ಹಂಗಲ್ಲೀಗ ಅವ ಗಂಡನ ಹೆಸರಂದ ಬಸವಣ್ಣ ಇತ್ತ ತಿಳ್ಕೊ ಏನ್ರಿ, ಬಸಪ್ಪ ಇತ್ತ ತಿಳ್ಕೊರಿ. ಹೆಣ್ತೀನಿ ಏ ಬಸ್ಯಾ ಗಂಡಗ ಓ ಹೋಗಲೆ ಬಸ್ಯ ಬಾರಲೆ ಬಸ್ಯ. ಅವ ಇದ್ರ ಇದೇನು ಚಿನ್ನು, ಅವ ಇದು ಚಿನ್ನು ಕರ್ಗ ಮಾರಿದ ಇಂತಾಕಿರ್ತಾಳ ಆಕಿ, ಕೆಟ್ಟ ಕರ್ಗ ಏನ್ರಿ, ಕೆಟ್ಟ ಕರ್ಗ ಇಂತಾಕಿರ್ತಾಳ ಅವ ಅಂತಾನ. ಆಕೆಗಿದ್ರಿ ಇವ ಚಿನ್ನು ಅಂತಾನ. ಇದು ನೋಡ್ತೆ ಹೆಡ್ತಿ ಓತಿ ಕಟ್ಟಿದ್ದಂಗೆ ಇದು ಇರ್ತದ. ಇದಕ್ಕಿದ್ರಿಂದ ಪಿಂಟೆ ಅಂತ ಆಕಿ ಆತಾಳ. ಈಗೇನು ಈಗ ಹೆಸರು ಏನು ಇದು ಸಂಬಂಧ ಇಲ್ಲ ಈಗ. ಅವಾಗಿನ ದಿನಮಾನ್ಯ ಬೇರೆ, ಈಗಿನ ದಿನಮಾನ್ಯ ಬೇರೆ. ಈಗ ಎಲ್ಲ ಈಗ ಅಪ್ಪಿ ತಪ್ಪಿ ಏನ್ರಿ ಕೊಡ ಗಿಡ ತೊಗೊಂಡು ಹೊಂಟಿದ್ರಿ, ಬಾಗಿಲ್ದಾಗ ಗಂಡ ಕೂತಿದ್ನ ತಿಳ್ಕೊಂಡ್ರೆ ಬಕ್ಕನಾಗ ಒದ್ದೆ ಹೋಗೋದು. ಅವ ಗಂಡಿದ್ರು ಕಣ್ ಕಾಣಲ್ಲ ನಿನಗ, ನಿನ್ನ ಕಣ್ ಕಾಣಲ್ಲ, ನಾ ಕೊಡ ತೊಗೊಂಡು ಹೊಂಟಿದ್ದು ಸರ್ದು ಕುಂದ್ರಬೇಕು ಯಾಕ್ರಿ ಅಂತಿದ್ರಿಲ್ಲ. ಈಗೆಲ್ಲ ಬ್ಯಾಸ್ರಿಕೀಗ ಈಗೇನಿಲ್ಲ ಈಗ. ಅವಾಗೆಲ್ಲ ಹೆಸರು ಹೇಳ್ಬೇಕಂದ್ರೆ ಎಷ್ಟು ನಾಸ್ತಿದ್ರು. ಎಲ್ಲಿ ಗಂಡನ ಹೆಸರು ಹೆಚ್ಚಿಗೆ ಹೇಳಿದ್ರೆ ಗಂಡನ ಆಯುಷ್ಯ ಕಮ್ಮಿ ಆಕ್ಕದ ತಂದು ಹೆಸರು ಹೆಚ್ಚಿಗೆ ಹೇಳ್ತೀರಿ. ಈಗೆಲ್ಲವ ನಾ ಮೊನ್ನೆ ಒಂದು ಕೇಳಿದೆ, ಹಾಗೆ ಮದುವೆಗೆ ಪುರಾಣದಾಗೆ ಇತ್ತು. ಅಂದ್ಕೊಳ್ಳಿ, ಏ ಅಕ್ಕೋರೆ ಹೆಸರು ಗಂಡನ ಹೆಸರು ಹೇಳಲಾರ್ದೆ ಆರ್ತಿ ಕೆಳಗಿಡಬೇಡ್ರಿ ಅಂದೆ. ಯಪ್ಪ ಅದು ಕುಡ್ದು ಇಟ್ಟು ಊರ ದೊಡ್ಡ ಕಾರ್ಯಕ್ರಮ ನಡೆದ, ಇಟ್ಟು ಚಂದ ನಡೆದದ, ಅದು ಕುಡ್ದು ಎಲ್ಲಿ ಬಿತ್ತದ ಅನ್ನೋದ್ರ ಬಾಯ ಮಣ್ಣು ಅದ್ರದ್ದೇನು ಹೆಸರು ಕೇಳ್ತೆ ಯಪ್ಪ ಅಂದ್ಲು. ನಾ ಅಂದೆ ಇಲ್ಲೇವ ಮತ್ತು ಅದು ಕುಡಿಯಲ್ಯಾಕ ತಿಲ್ಲಲ್ಯಾಕ, ಗಂಡ ಗಂಡಿ ಅಲ್ಲ, ನಿನಗೆ ದೇವ್ರಿ ಅಲ್ಲ, ಎಲ್ಲಿ ದೇವ್ರ ಯಪ್ಪ ಆಕಿ ಬ್ಯಾಡಪ್ಪ ಮುತ್ತೆ ನಾನು ಆಕೆ ಅವನ ಹೆಸರು ಹೇಳಲ್ಲ. ಇಲ್ಲವ ನೀ ಹೇಳ್ಬೇಕು, ನೀ ಹೇಳಿಲ್ಲ ಅಂದ್ರೆ ಆರ್ತನ ಕೆಳಗಿಡ್ಬಿಡ. ಆಕಿ ಅಂದ್ಲು ಬ್ಯಾಡ್ ಮುತ್ತೆ ಅಂದ್ಲು. ಇಲ್ಲ ನೀ ಹೇಳಬೇಕು. ಆಕಿ ಹೇಳಕತ್ಲು ಅಂದ್ರೆ ಹೇಳಬೇಕಂದ್, ಹಾಂ ಹೇಳಬೇಕು. ಅಮಾವಾಸ್ಯೆ ಕತ್ತಲಿ ಬಿಳಿ ಜೋಳ ಬಿತ್ತಲಿ, ನನ್ನ ಗಂಡ ಹೆಸರು ಕೇಳಿದವ್ರು ಹೆಣ ಎತ್ತಲಿ ಅಂದ್ಲು. ಯಾವ ಮಾಡ್ತೆ ಹಾ ನನ್ನ ಗಂಡ ಹೆಸರು ಕೇಳಿದವ್ರು ಹೆಣ ಎತ್ತಲಿ ಅಂದು. ನಾ ಅಂದೆ ಯವ್ವ ನಿನ್ನ ಗಂಡ ಹೆಸರೇ ಬೇಡ ತಾಯಿ, ನಿನ್ನ ಕೈಲಿಯಲ್ಲಿ ನಾ ಹೆಣ ಎತ್ತಿಸ್ಕೊಳ್ಳಿ. ಹಾಂ ಅಟ್ಟು ಬ್ಯಾಸ್ರಾಗ್ಯಾವೀಗ ಗಂಡದಿರತ್ತಂದ್ರೆ ಅಟ್ಟು ಬ್ಯಾಸ್ರಾಗ್ಯಾವ.
ಅವತ್ತಿನ ತೀರ್ಮಾನ ಹಂಗಲ್ಲ ಏನ್ರಿ, ಅವತ್ತೆಲ್ಲ ಭಕ್ತಿ ಇತ್ತು. ಗಂಡ ಗಂಡ ಅಂದ್ರೆ ಏನು, ಗಂಡ ದೇವ್ರ ತಿಳ್ಕೊಂಡನು ಎಷ್ಟು ಭಕ್ತಿದಿಂದ ಜೀವನ ಕಳಿತಿದ್ರು. ಇವ ಈಕೆ ಅಂದ್ಲು ಏನ್ರಿ, ನಮ್ಮ ಊರಾಗ ಒಬ್ಬ ಇಂಥ ಇದ್ರ ಮಾತಾಡ್ತಿದ್ಲು ಹೆಣ್ಮಗಳು ರೀ. ಅಪ್ಪಿ ತಪ್ಪಿ ಗಂಡ ಏನ ನೋಡು, ಊರಾಗಿಂದ ಪ್ರವಚನ ಹಚ್ಚಾರ, ಹೋಗಿ ಚಂದಾಗಿ ಪ್ರವಚನ ಕೇಳು, ಅಪ್ಪವರು ಚಂದ ಹೇಳ್ತಿರ್ತಾರ, ಹೋಗಿ ಕುತ್ಕೊಂಡು ಕೇಳ. ನಾ ಯಾಕೆ ಕೇಳಿ, ನಾ ಇಲ್ಲೇ ಕುಂಬಿ ಮ್ಯಾಗ ಕುಂದ್ರಕ ಒಂದೊಂದು ಇರ್ತಾವ ನೋಡ್ರಿ ನೀವು ಇದಿ. ಅವ ಅನ್ಬೇಕು ಗಂಡ, ಏ ಒಂದೇ ನೀ ಪುರಾಣಕ್ಕೆ ಹಾದಿಗಿದ್ದೀನಿ ಅವನಿ, ನೀ ಪ್ರವಚನ ಕೇಳಕ್ಕೆ ಹಾದಿಗಿದಿ ಅಂತ ತಿಳ್ಕೊಂಡ್ರ ನಾ ಯಾಕೆ ಹೋಗ್ಬಾರ್ದು, ನಾನು ಹೋಗಾಗಿನ ತಂದು ಪಾಚಕ್ಕೆ ಬಂದು ಈ ಲೈಟ್ ಕಂಬಕ್ಕೆ ಬೆನ್ನು ಹಚ್ಚಿ ಮಕ್ಕೊಂಡ್ರೆ ಏನು ಮಾಡೋದು? ಪಾಚಕ್ಕೆ ನಮ್ಮ ಪುರಾಣ ಚಲೋ ಹೋಗೋದು ಆಟಕ್ಕ. ಗಂಡ ಹೋಗಬೇಡ, ನೀ ಒಂದೇ ಹಾದಿ ಅಂದ್ರೆ ನೋಡಿ ನೀ ತಂದು ಕೂಡಲೇ ಲೈಟ್ ಕಂಬಕ್ಕೆ ಬೆನ್ನು ಹಚ್ಚಿ ಬಂದು ಕೂತ್ಕೊಂಡು ನಿದ್ದೆ ಮಾಡ್ಲಕತ್ರ. ಒಂದೊಂದು ಇರ್ತಾವ್ರಿ, ಒಂದೊಂದು ಏನ ರೊಟ್ಟಿ ಮಾಡು, ನಾ ಯಾಕೆ ರೊಟ್ಟಿ ಮಾಡ, ಗಿಟ್ಟಿ ಮಾಡಕ್ಕೆ ಅಲ್ಲ, ಒಂದಿಟ್ಟು ಪಲ್ಯ ಮಾಡು, ಪಿಲ್ಯನೇ ಮಾಡಕ್ಕೆ. ಮೈ ಒಂದೊಂದು ಮನೆಗೆ ಇರ್ತಾರಲ್ಲ, ನಮ್ಮಲ್ಲಿ ಒಬ್ಬನಿಗೆ ಸಾಕು ಸಾಕಾಗಿ ಹೋಗಿತ್ತು, ಸಾಕಾಗಿ ಹೋಗಿತ್ತು ಹೆಣ್ತಂದ್ರೆ ಸಾಕಾಗಿತ್ತು. ಸಾಕಾಗಿ ಏನಂದ, ಏನು ಹೇಳಿದಕ್ಕೆ ಅದು ಎದುರೇ ಮಾಡಕ್ಕೆ, ನೋಡ ನಾ ಕೂಡಲು ಸಂಗಮ ಕೊಂಟೀನಿ, ನೀ ಬರಬೇಡ ಅಂದ. ಅಯ್ಯ ನಾ ಯಾಕೆ ಬರಬಾರ್ದು, ನಾನು ಬರಕ್ಕಿನಿ ಅಂದ್ಲು. ಅಂದ್ರೆ ಬರಬೇಡ ಅಂದ್ರೆ ಬರ್ತದ ಅನ್ನೋದು ಅವ್ನಿಗೆ ಗ್ಯಾರಂಟಿ ಇತ್ತು. ನಾ ಕೂಡಲು ಸಂಗಮ ಕೊಂಟೀನಿ, ನೀ ಬರಬೇಡ ಅಂದ. ಅಯ್ಯ ನಾ ಯಾಕೆ ಬರಬಾರ್ದು, ನಾನು ಬರಕ್ಕಿನೆ ಬಾ. ಆ ತಾನು ಸೀರಿ ಪಾರಿ ಎಲ್ಲ ಸೀಲ್ದಾಗ ಹಾಕೊಂಡು ಹಾಲ್ ಬರ್ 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 ಗಂಡನ ಜೋಡಿ ಹೋಗಿ ಕೂಡಲ ಸಂಗಮದಾಗ ಅಲ್ಲಿ ಮೂರು ನದಿ ಕೂಡ್ಯಾವ ನೋಡ್ರಿ, ಕರ್ನಾಟಕದಾಗ ಕೂಡಲ ಸಂಗಮ ನೋಡಿರ್ಬೇಕಲ್ಲ, ಬಸವಣ್ಣವ್ರ ಐಕ್ಯ ಸ್ಥಳ. ಏನ್ರಿ ಮೂರು ನದಿ ಕೂಡ್ಯಾವ. ಇವ ಏನು ಮಾಡ್ದ, ಹೋದ ಕೂಡ ಬಟ್ಟೆ ಕಳೆದು ಹೊಳ್ಯಾಗ ಈಸಾಡ್ಲಕತ್ತಿವ. ಇದು ಸುಮ್ಮನೆ ನಿಂದಿರ್ಬೇಕಿಲ್ಲ ಮ್ಯಾಲ, ಈಕಿನೂ ಹೊಂಟ್ಲು ನೀರಾಗ. ಅವ ಅಂದ ಬರಬೇಡ, ನೀರು ಭಾಳವ, ನಾ ಮ್ಯಾಲ ಬಕೆಟ್ನ ನೀರು ತಂದು ಕೊಡ್ತೀನಿ, ಅಲ್ಲೇ ಮೈ ತಗೊಳಕತ್ತಿ, ನೀ ಬರಬೇಡ ತಮ ತಾನ. ಅವ್ ನಿನಗಿಲ್ಲ ನನಗೇ ಇರ್ತಾವ ನೀರ, ನಾನು ಬರಕಿನಿ ಅಂದ್ಲು. ಬಾ, ನೀನು ತಂದಿದ್ದೆ ಅದಕ್ಕೆ ತಂದೀನಿ ಬಾ ಅಂದ. ಪಾಪ ಮುಂದಕ್ಕೆ ಬಂದ್ಲು, ಹೇಳತ್ತೆ ನಿಮಗೆ ನೀರು ಇಲ್ಲಿಗೆ ಬಂದು ಬ್ಯಾಡ, ಮುಂದೆ ನೀರು ಭಾಳವ, ಮೂರು ನದಿ ಕೂಡ್ಯಾವ, ಇದಕ್ಕೆ ಕೂಡ್ರು ಸಂಗಮ ಅಂತಾರ, ಬ್ಯಾಡ ಅಂದ. ಅಯ್ಯ ನಿನಗೆ ನಿನಗಿರ್ಲಾರ್ದಿ ನೀರು ನನಗೇ ಕಾಡ್ತಾವ, ನೀ ಸಾಯಂಗಿಲ್ಲ ನಾನೇ ಸಾಯ್ತೀನಿ ನನ್ನ, ನಾನು ಬರಕ್ಕಿನೆ ಬಾ. ಕುತ್ತಿಗೆ ಬಂದು ನೀರು ಬ್ಯಾಡ, ಏನು ಮುಂದೆ ಬರ್ರಿ ಬೇಡ ಅಂದ. ಇಲ್ಲಿ ನಾ ಬರಕ್ಕಿನಿ ಅಂದ್ಲು, ಬಾ ಅಂದ. ಹೇಳ್ತೀನಿ ನಿಮ್ಮ ಮುಣುಗ್ಲಕತ್ತಿದ್ವು. ಯಾವಾಗ ಅಂದ ಕೈ ಕಾ ಕೈ ಮ್ಯಾಲಕ್ ಮಾಡ್ರಿ ಅಂದು, ಏನು ರೀ ಇಲ್ಲ ರಾಯಿ ಇಲ್ಲ, ಹೋಗಿ ಬಾ ಅಂದತ್ತಾವ. ಮತ್ತು ಅತಿ ಸಾಕಾಯ್ತಂದ್ರೆ ಏನು ಮಾಡ್ತಾವ್ರಿ? ಹೌದಿಲ್ಲ, ಮನಸ್ಸಿನಾಗಿಂದ ಪ್ರೀತಿ ಇರುತ್ತಾನೆ ಪ್ರೀತಿ, ಮತ್ತೆ ಏನು ಮಾಡ್ತೈತಿ ಅತಿ ಸಾಕಾಯ್ತಂತಂದ್ರೆ ಹಿಂಗೆ ಮಾಡ್ತಾವ. ಮತ್ತೆ ಆಕೆ ರೀ ಅನ್ನಕತ್ತಾಳ ಮತ್ತ, ನೀ ಏನು ರೀ ಇಲ್ಲ ಏನಿಲ್ಲ, ನೀ ಹೋಯ್ ಬಾ ಹೋಯ್ ಬಾ. ಅದು ಮುಣಗದು ನೋಡ್ಕೋದು ಮ್ಯಾ ನಿಂತ್ಕೊಂಡು ನಕ್ಕೋತ್ ನಿಂತಿದ್ನತ್ ಹಿಂಗೆ ನೋಡೋದು, ಹಿಂಗೆ ನೋಡ್ತಿದ್ನತ್. ಮತ್ತೆ ಏನು ಮಾಡತ್ತಿ ಸಾಕಾಯ್ತದ ಹಿಂಗೆ ಇವ ಪಿ ಎಸ್ ಎನ್ ಹೆಣ್ತಿ ಹೆಣ್ತಿಗೆ ಅಂದನವ, ನಿನ್ನ ಇಲ್ಲ ನಾನು ನಡಿ ನೀ ಮಾಡ್ದ ಮತ್ತೆ ಬಾ, ನಾನು ನೋಡಕ್ಕೆ ನೀ ಇದೀನಿ ಬಾ. ನೀ ಹೊರಗೆ ಪಿ ಎಸ್ ಐತ್ರಿ ಮನ್ಯಾಗ ಏನು ಹೌದಿಲ್ಲ ಬಾ ನೀ ಅಂದ್ಲು. ಪಾಪ ಇವ ಇಷ್ಟೆಲ್ಲ ಆಗೋದ್ರಾಗ ನೋಡ್ತಾನೆ ಹಿಂದಕ್ಕೆ ತಿರುಗಿ ರಂಜುಣಿಗೆ ತುಂಬಿತ್ತು. ಅಂತೂ ನಾವು ಒಬ್ಬ ದತ್ತನ ದರ್ಶನ ಮಾಡ್ದಂಗೆ ಆಯ್ತಲ್ಲ ತಿಳ್ಕೊಂಡು ಹಾಗೆ ಮನೆಗೆಂದ ಹೋದ. ಹೋಗುದ್ರ ಪಾಪ ಹೆಂಡತಿ ಆ ಮನೆಗೆಂದ ಗೋಧಿ ಹಸಿರು ಮಾಡ್ಕೋತ ಕುಂತಿದ್ಲು. ಗೋಧಿ ಹಸಿರು ಮಾಡ್ಕೋತಿ ಅಂದ ಕುಂತಾಳೆ. ಮೊದಲೇ ಪಿ ಎಸ್ ಸಿಟ್ಟಿಗೆ ತಿಂದಲ್ಲ, ಬರಬೇಡಲ್ಲಕ್ಕಾಗಿನೂ ಕೂಡ ಬಂದಾಳ ತಿಳ್ಕೊಂಡು ಹಾಗೆ ಮನೆಗೆ ಹೋಗಿ ಹೆಂಡತಿಗೆ ಒಂದು ಡೇಟ್ ಕೊಟ್ಟ ಕಪಾಳಕ್ಕೆ. ಆಕಿ ಮರ ಇಟ್ಟಿ ಅಂದ ಎದ್ ನಿಂತು ನನಗೆ ಕೊಡ್ಲಾಕತ್ತೀರಿ ಅಂದ್ಲಕ್ಕಿ. ನಿನಗೇನು ಹೇಳಿದ ನಾ ಹೋಗುವತ್ನಾಗ ಹೇಳಿದ್ನಿಲ್ಲ, ನಾ ಅಂದ ಹಿಂಗೆ ಹೋಗಿ ನಿಂದ್ರಾಕತ್ತೀನಿ, ನೀ ಗುಡಿಗೆ ಅಂದ ಬರಬೇಡ ತಗೊಂಡು ಹೇಳಿದ್ನಲ್ಲ, ನಾ ಹೇಳಕ್ಕಾಗಿಲ್ಲ ಕೊಂಡು ಯಾಕೆ ಬಂದೆ ಎತ್ತುಕೊಂಡು ಕೇಳಿದಾಗ ಅವಾಗ ಅಕ್ಕಿ ಅಂತಳ, ನಾ ಎಲ್ಲಿ ಬಂದೇನ್ರಿ, ನೀವು ಹೇಳದ ಬಳಕೆ ನಾ ಮನೆ ಬಿಟ್ಟಂದ ಹೊರಗೆ ಕಾಲೇ ಇಟ್ಟಿಲ್ಲ, ನಾ ಎಲ್ಲಿ ಬಂದೇನೆ ಎತ್ತುಕೊಂಡಂದ್ರ ಹಂಗಾದ್ರೆ ಅಲ್ಲಿ ಇದು ಒಂದು ಕೊಡ ನೀರ ಇವನ ಹೆಂಡತಿ ರೂಪದೊಳಗೆ ಬಂದು ಒಂದು ಕೊಡ ನೀರು ಹಾಕಿದವರು ಬೇರೆ ಯಾರು ಅಲ್ಲ, ದತ್ತಾತ್ರೇಯನೇ ಈ ಪಿ ಎಸ್ ಎನ್ ಹೆಂಡತಿ ರೂಪದೊಳಗೆ ಬಂದು ನೀರು ಹಾಕ್ಯಂದ ಹೋಗಿರ್ತಕ್ಕಂಥದ್ದು. ದೇವ್ರಿಲ್ಲ ತಿಳ್ಕೊಂಡ್ ಹೆಂಗಂತೀರಿ? ದೇವ್ರು ನೋಡಂಗಿಲ್ಲ ತಿಳ್ಕೊಂಡ್ ಹೆಂಗಂತೀರಿ? ದೇವ್ರ ಅದಾನ, ನೀವೆಲ್ಲರೂ ಕೂಡ ಗತ್ತಿರಿಗೆ ಭಾಗಮಂದ ನೋಡಿರಿ. ಸುಮ್ಮನೆ ಒಂದು ಸಣ್ಣದೊಂದು ಮುಳ್ಳು ಚುಚ್ಚು ನಮ್ಗೆ ಎಷ್ಟೋ ನೋವು ಹಾಕದೆ ಹಿಂಗೆ ಬೆನ್ನಿನ ಚರ್ಮದೊಳಗ ಕಬ್ಬಿಣದಿಂದ ಕೊಂಡಿ ಚುಸ್ತಾರ, ಒಬ್ರು ಕೂಡ ಹಿಂಗೆ ಇಸ್ ಹತ್ಕೊಂಡು ಅಂದಿದ್ದು ನಾನು ನೋಡಿಲ್ಲ. ಬ್ಯಾನಿಗೆ ಯಾರು ಅಂದಾರ? ಯಾರು ಅಂದಿಲ್ಲ. ಇವತ್ತು ವೀರಭದ್ರನ ಏನ್ರಿ, ವೀರಭದ್ರನ ಜಾಗದೊಳಗ ವೀರಭದ್ರನ ಜಾತ್ರೆ ಇದ್ರ ಇಲ್ಲಿ ಇಂಡಿ ತಾಲೂಕಿನ ತಾಂಬಾ ತಗೊಂಡು ಬರ್ತದೆ. ನಾನು ನೋಡಿದ್ದು ಹೇಳ್ತೀನಿ ನಿಮ್ಗೆ, ಇಂಡಿ ತಾಲೂಕಿನೊಳಗೆ ತಾಂಬಾ ತಗೊಂಡು ಬರ್ತದೆ. ತಾಂಬಾದೊಳಗೆ ವೀರಭದ್ರ ಜಾತ್ರೆ ಮಾಡ್ತಾರ. ಕಮ್ಮಿತ್ ಕಮ್ಮಿ ಅಂದ್ರೆ ಏನ್ರ ಒಂದು ಎಂಟತ್ತು ಲಾರಿ ಕಟ್ಟಿಗಿರ್ತಾವ ಏನ್ರಿ. ರಾತ್ರಿನೇ ಪುಟು ಮಾಡ್ತಾರ. ಹಿಂಗೆ ಮ್ಯಾಕ್ ನೋಡಿದ್ರೆ ತಲೆ ಮೇಲೆ ಟೊಪ್ಪಿ ಬೀಳ್ಬೇಕು, ಅಟ್ಟೆತ್ರ ಕಟ್ಟಿಗೆ. ರಾತ್ರಿ ಪುಟು ಮಾಡಿ ಅಂದ ಬಿಡ್ತಾರ. ಬೆಳಗಿನ ಜಾವದೊಳಗೆ ಅಲ್ಲಿ ಅಗ್ಗಿ ತುಳಿತಾರ. ನಾ ಸತ್ಯ ಹೇಳ್ತೀನಿ ನಿಮಗೆ, ಅಲ್ಲಿ ಎಲ್ಲ ನೂರಾರು ಜನ ಪುರ್ವಂತರು ಇರ್ತಾರ. ಅದ್ರೊಳಗೆ ಒಬ್ಬ ಪಟ್ಟದ ಪುರ್ವಂತ ತಗೊಂಡಿರ್ತಾನ. ಒಬ್ಬ ಪಟ್ಟದ ಪುರವಂತ ಅಂದ್ರೆ ಇಟ್ಟು ಕುಣಿತಾನ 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 ಕುಣಿತಾನ. ಅದು ಕುಣಿದು ಕುಣಿದ ಬಳಕ ಅವನು ಕಣ್ಣಿಗೆ ಒಬ್ಬನಿಗೆ ಕಣ್ಣಿಗೆ ಕಾಣ್ತದತ್ತ. ಆ ಅಷ್ಟೆಲ್ಲ ಬೆಂಕಿ ಇರ್ತದಲ್ಲ, ಬೆಂಕಿ ಒಳಗೆ ಒಂದು ಬೆಳ್ಳಿ ಕಪ್ಪಿ ಹೊಕ್ಕದತ್ತಲ್ಲಿ. ತಲೆಗಿರ್ಲಿ ನಿಮಗೆ, ಅಗ್ಗಿ ಒಳಗೆ ಬೆಳ್ಳಿ ಕಪ್ಪಿ ಹೊಕ್ಕದತ್ತೆ. ಆ ಬೆಳ್ಳಿ ಕಪ್ಪಿ ಹೋಗಿದ್ದು ಯಾರಿಗೆ ಕಾಣ್ತದ? ಪಟ್ಟದ ಪುರವಂತನ ಕುಣಿತಿರ್ತಾನಲ್ಲ ಅವನಿಗೆ ಕಾಣ್ತಿರ್ತದತ್ತ. ಅದು ನಮಗೂ ಕೂಡ ಕಾಣ್ತದ. ಹೆಂಗೆ ಕಾಣ್ತದತ್ತಂದ್ರೆ ಕಪ್ಪಿ ಎಲ್ಲೆಲ್ಲಿ ಜಿಕ್ಕೋತ್ ಹೋಗಿರ್ತದಲ್ಲ ಅಲ್ಲಿ ಬೆಂಕಿ ಕರ್ರಗೆ ಬಿದ್ದಿರ್ತದ. ಏನ್ರಿ, ಅದು ಎಲ್ಲೆಲ್ಲಿ ಜಿಕ್ಕೋತ್ ಪಾದ ಇಟ್ಕೋತ ಹೋಗಿರ್ತದಲ್ಲ ಅಲ್ಲೆಲ್ಲಿ ಬೆಂಕಿ ಕಮ್ಮಿ ಅಂತೀವಿ, ಕಪ್ಪು ಬೀಳ್ತದ. ಆ ಕಪ್ಪಿ ಎಲ್ಲೆಲ್ಲಿ ಜಿಕ್ಕೋತ್ ಹೋಗಿರ್ತಲ್ಲ ಪ್ರಪ್ರಥಮದೊಳಗೆ ಅಂದ ಪಟ್ಟದ ಪುರವಂತ ಆ ಅದು ಎಲ್ಲೆಲ್ಲಿ ಕಾಲು ಇಟ್ಕೋತ ಹೋಗಿರ್ತದ ಕಪ್ಪಿ ಅದೇ ಜಾಕೆ ಎಡ್ಡು ಕಾಲಿಂದ ಪುಡಿಸಿ ಹೋಗ್ಕನ. ನಾನು ನಿಮ್ಗೆ ಸುಳ್ಳು ಹೇಳಂಗಿಲ್ಲ, ಹಿಂಗೆ ತೊಡಿತನ ಬೆಂಕಿ ಇರ್ತದ ನೋಡ್ರಿ, ತೊಡಿತನ ಬೆಂಕಿ ಇರ್ತದ, ಅಗ್ಗಿ ಇರ್ತದ. ಯಾವಾಗಿಂದ ಪಟ್ಟದ ಪುರವಂತ ಮುಂದೆ ಹೋದ ಬಳಕ ಅವನ ಹಿಂದಿನಿಂದ ಆರತಿ ಹಿಡಿದ ಹೆಣ್ಮಗಳು ಹೋಗ್ಕಳ. ಏನ್ರಿ, ನಾನು ನೋಡಿದ್ದು ಆರತಿ ಹಿಡಿದ ಹೆಣ್ಮಗಳು ಹೋಗ್ಕಳ. ಇಡೀ ಕಾಲಕ್ಕಿನ ಆ ಕಾಲೆಲ್ಲ ಬೆಂಕಿ ಆಗಿರ್ತಾವ, ಇಡೀ ಅಕ್ಕಿನ ಸೀರೆ ನೀಲಿಗೆಲ್ಲ ಹಿಂಗೆ ಬೆಂಕಿ ಮೇಲೆ ಬಿದ್ದಿರ್ತದ. ಒಂದೇ ಒಂದು ಕುಡಿನೇ ಅಂತೀವಿ, ಒಂದು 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 ಇದನ್ನು ಕಿಡಿನೂ ಕೂಡ ಬಿದ್ದಿರಂಗಿಲ್ಲ ಸೀರೆ. ಅವಳು ಹಿಂದೆ ಅಂದ ಪಾಲಿಕೆ ಅಂದ ಬರ್ತದ, ಹಿಂದೆ ಪಾಲಿಕೆ ಬರ್ತದ, ಇಡೀ ಊರು ಮಂದಿ ಆಯ್ತಾರ. ನಾ ಅದನ್ನ ಹೇಳಂಗಿಲ್ಲ. ಏನ್ರಿ, ಆಟೆಲ್ಲ ಸೀರೆ ನಿಲಿಗೆ ಟಗಲಂದ ಬಿದ್ರ ಏನ್ರಿ ಒಂದು ಒಂದು ಕಿಡಿಯರ ಒಂದು ಸೀರೆ ನಿಲಿಗೆ ಅಂದ ಬೀಳ್ಬೇಕಲ್ಲ. ದೇವ್ರಿಲ್ಲ ತಗೊಂಡು ಹೆಂಗಂತೀವ್ರು ನಾವು?